ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ Mr.Nimma Kannadiga. ತುಂಬ ದಿನ ಆದಮೇಲೆ ಇಷ್ಟೊಂದು ಫುಲ್ ಖುಷಿ ಖುಷಿಯಾಗಿ ವೀಡಿಯೋ ಮಾಡ್ತಾ ಇರೋದು ಅನಿಸುತ್ತೆ. Because visa clear ಆಗಿದೆ, ಎಮಿರೇಟ್ಸ್ ID ಕೂಡ ಬಂದಿದೆ. ಇವಾಗ one of the famous restaurant in Karama, ಅದು ನಮ್ಮ ದುಬೈಯಲ್ಲಿ ಇರೋದು, ಹೋಗ್ತಾ ಇದ್ದೀನಿ. ನಾನು ಹೆಸರನ್ನ ಇವಾಗಲೇ ಹೇಳ್ತಾ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಹೆಸರನ್ನ ತೋರಿಸ್ತೀನಿ. ತುಂಬ ಕ್ರೇಜಿಯಾಗಿರುತ್ತೆ. ಆ ಹೆಸರು ಯಾಕೆ ಕ್ರೇಜಿಯಾಗಿರುತ್ತೆ ಅಂತ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಬನ್ನಿ, ಇವಾಗ ನಾನು ಇಲ್ಲಿಂದ ಮೆಟ್ರೋ ತೊಗೋಬೇಕು. ಸೊ ಮೆಟ್ರೋ ತೊಗೊಂಡು, ಲೈಕ್ ಮೆಟ್ರೋ ತೊಗೊಳೋಕ್ಕಿಂತ ಮೊದಲು ನಾನು ಇಲ್ಲಿಂದ ಟ್ಯಾಕ್ಸಿ ಮಾಡಿ ಒಂದು ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಮೆಟ್ರೋದಲ್ಲಿ ಹೋಗಬೇಕು. ಜಾಸ್ತಿ ಟೈಮ್ ಇಲ್ಲ ನನ್ನ ಹತ್ರ, because evening ತುಂಬ ಕೆಲಸ ಇದೆ. ಇವಾಗ 3:14 ಆಗಿದೆ. ಸೊ 1 ಅವರಲ್ಲಿ ರೀಚ್ ಆಗ್ಬೋದು I guess. ಬನ್ನಿ, ಸಿಗೋಣ ವೀಡಿಯೋದಲ್ಲಿ. ದುಬೈಯಲ್ಲಿ ಎಷ್ಟೆಲ್ಲ ರೆಸ್ಟೋರೆಂಟ್ ಇದೆ, ಬಟ್ ನಾನು ಎಲ್ಲ ರೆಸ್ಟೋರೆಂಟ್ ಬಿಟ್ಟು ಈ ರೆಸ್ಟೋರೆಂಟ್ದೇ ವ್ಲಾಗ್ ಮಾಡೋಕ್ಕೆ ಒಂದು ಪರ್ಟಿಕ್ಯುಲರ್ ರೀಸನ್ ಇದೆ. ಒಂದಲ್ಲ, ಎರಡು ರೀಸನ್ ಇದೆ. ಯಾಕೆ ಅಂತ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ಟೆಂಪ್ರೇಚರ್ ಬಂದುಬಿಟ್ಟು ತುಂಬ ಸೈಕ್ ಆಗಿದೆ. ನೋಡೋಣ ಎಷ್ಟಿದೆ ಅಂತ. ನಾನಿವಾಗ ಇಲ್ಲಿ ಬಿಲ್ಡಿಂಗ್ ಕೆಳಗಡೆ ಇದ್ದಕ್ಕೆ 39, ಬಿಸಿಲಿಗೆ ಬಂದರೆ ದಗ್ಗಂತ ಉರಿತೀನಿ. ನಾನು ಬೇಗ ಯಾವುದಾದ್ರು ಟ್ಯಾಕ್ಸಿ ತೊಗೊಂಡು ಹೋಗಬೇಕು. ಸೊ ಫಸ್ಟ್ ನಾನು ನನ್ನ ಮೆಟ್ರೋ ಕಾರ್ಡ್ನ, ನೌಲ್ ಕಾರ್ಡ್ ಅಂತ ಒಂದು ಬರುತ್ತೆ, ಅದನ್ನು ರೀಚಾರ್ಜ್ ಮಾಡಿಕೊಂಡು ಸಿಗ್ತೀನಿ ನಿಮಗೆ. ಓಕೆ, ಇದು ಇಲ್ಲಿನ ನೋಲ್ ಕಾರ್ಡ್ ಆಯಿತಾ. ಸೊ ಇದಕ್ಕೆ ನಾನು ಇವಾಗ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನಿವಾಗ ಇಲ್ಲಿಂದ ಒಂದು ಪ್ಲೇಸ್ಗೆ ಹೋಗ್ತೀನಿ, ಅಲ್ಲಿಂದ ಒಂದು ಬಸ್ ತೊಗೊಳ್ಬೇಕು. I guess F23 ಇಲ್ಲ F24 ಅಂತ ಒಂದು ಬಸ್ ಬರುತ್ತೆ. ಸೊ ಅಲ್ಲಿಂದ ನಾನು ಸ್ಟೇಡಿಯಂ ಮೆಟ್ರೋಗೆ ಹೋಗ್ತೀನಿ. ಸ್ಟೇಡಿಯಂ ಮೆಟ್ರೋಯಿಂದ ಒಂದು ಸ್ಟಾಪ್ ಇದೆ ಪರ್ಟಿಕ್ಯುಲರ್, ಆ ಸ್ಟಾಪ್ ಯಾವುದಂತ ಆಮೇಲೆ ಹೇಳ್ತೀನಿ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಅಂತ ತೋರಿಸ್ತಾ ಇದೆ, because ನಾನು ಫಸ್ಟ್ ಟೈಮ್ ಆ ರೆಸ್ಟೋರೆಂಟ್ಗೆ ಹೋಗ್ತಾ ಇರೋದು. ಸೊ ನೋಡೋಣ, ಅಲ್ಲಾಗದೇ ಇದ್ದರೆ ಮತ್ತೆ ಅಲ್ಲಿಂದ ಟ್ಯಾಕ್ಸಿ ತೊಗೊಳ್ಬೇಕು. ಸೊ ಇವಾಗ ನನ್ನ ಸಿಚುವೇಶನ್ ಹೆಂಗಿದೆ ಅಂತ ಹೇಳಿದ್ರೆ, ನಾನು ಇವಾಗ ಟ್ಯಾಕ್ಸಿಯಲ್ಲಿ ಹೋಗ್ತಾ ಇದ್ದೀನಿ. ಥಿಂಗ್ is, ಇಲ್ಲಿಯ ಟೆಂಪ್ರೇಚರ್ ಇವಾಗ 41ಇಂದ 45 ತನಕ ಇರುತ್ತೆ ಸಮ್ಮರಲ್ಲಿ. ಸೊ ಅದಕ್ಕೆ ನಾನು ಜಾಸ್ತಿ ವ್ಲಾಗ್ ಮಾಡ್ತಾಯಿಲ್ಲ, because ಹೊರಗಡೆ ಹೋಗೋಕ್ಕೆ ಆಗಲ್ಲ. ಕಾರೆಲ್ಲ ಇದ್ದರೂ ಓಕೆ, ಬಟ್ ಇವಾಗ ಕಾರಿನ್ನೂ ತೆಗ್ದಿಲ್ಲ. ಸೊ ಇವಾಗ ಎಲ್ಲ ಸೆಟ್ಟಾಗಿ ಕ್ಲಿಯರ್ ಆಗಿದೆ. Will take that one also, ಮಾಡೋಣ.
Hello, Mysore Palace.
Madam ನಮಸ್ತೆ, ಕನ್ನಡ ಮಾತಾಡ್ತೀರಾ ತಾನೇ ಅಂತ ಕೇಳ್ತೆ.
ಹಾಂ ಸರ್. ಹಾಂ, ಹೌದು ಸರ್.
ಓಕೆ, ವಿನೋ ಅವ್ರು ಇರ್ತಾರಾ ಇವತ್ತು?
ಇವತ್ತು ಇಲ್ಲ ಸರ್, ಇನ್ನೂ ಬಂದಿಲ್ಲ ಅವರು. ಬರ್ತಾರಾ ಇಲ್ಲ ಗೊತ್ತಿಲ್ಲ ಸರ್.
ಹೌದಾ, ಓಕೆ.
ಓಕೆ.
ಸೊ ನಾನಿವಾಗ ನಿಮ್ಮದು ರೆಸ್ಟೋರೆಂಟ್ ಕಡೆ ಬರ್ತಾ ಇದ್ದೀನಿ ವ್ಲಾಗ್ ಮಾಡೋಕ್ಕೆ.
ಹೌದಾ? ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನಾನು ಹ್ಯಾಂಡ್ ಓವರ್ ಮಾಡ್ತೀನಿ ಫೋನ್ನ.
Okay okay, Vino ಅವರೇ?
hello. ಇಲ್ಲ ಇಲ್ಲ, ಹೇಳಿ ಸರ್, ಕಿರಣ್ ಅಂತ.
ಓಕೆ ಓಕೆ, ಕಿರಣ್ ಅಣ್ಣ ನಮಸ್ತೆ.
ನಮಸ್ತೆ.
ಓಕೆ, ನನ್ನ ಹೆಸರು ಚರಣ್ ಅಂತ.
ಓಕೆ.
ಸೊ ನಂದು ಒಂದು ಸ್ಮಾಲ್ ಯೂಟ್ಯೂಬ್ ಚಾನಲ್ ಇದೆ.
ಓಕೆ.
ನಾನು ನಿಮ್ಮ ರೆಸ್ಟೋರೆಂಟ್ ಕಡೆ ಬರ್ತಾ ಇದ್ದೀನಿ because ನನಗೆ ಜಾಬ್ ಇಲ್ಲ ಆದಾಗ ನನಗೆ ವಿನೋ ಅವರು ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ.
ಓಕೆ.
ಓಕೆ, ನನಗೆ ಇವಾಗ ಜಾಬ್ ಎಲ್ಲ ಸೆಟ್ ಆಗಿದೆ, but I want to explore your restaurant.
Okay okay.
Okay, ನಾನು ಬರ್ತಾ ಇದ್ದೀನಿ. ತೊಂದರೆ ಇಲ್ಲ ಸರ್, ನಾನು ಬರ್ತಾ ಇದ್ದೀನಿ ಇವಾಗ, ಆನ್ the ವೇಯಲ್ಲಿದ್ದೀನಿ.
ಹಾಂ, ಬನ್ನಿ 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 ಸರ್.
ಓಕೆ, ನೀವಿರ್ತೀರಾ?
ಹಾಂ, ಇರ್ತೀನಿ, ಬನ್ನಿ.
ಓಕೆ ಓಕೆ ಸರಿ ಸರ್, ನಾನೊಂದು ಹಾಫ್ ಆನ್ ಅವರ್ ಒಳಗಡೆ ಅಲ್ಲಿ ಇರ್ತೀನಿ ಸರ್. ಹಾಂ, ಓಕೆ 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 ಸರಿ ಸರ್.
ಓಕೆ ಶೋರ್ ಸರ್, ಬನ್ನಿ ಸರ್, ಬನ್ನಿ ಬನ್ನಿ. ಓಕೆ.
ಓಕೆ. ಸೊ ಇವಾಗ ಅಲ್ಲಿ ಓನರ್ ಬಂದುಬಿಟ್ಟು ಕನ್ನಡದವರು. ನಾನು ಯಾಕೆ ಆ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀನಿ ಅಂತ ಇವಾಗ ನಿಮ್ಗೆ ಆಲ್ರೆಡಿ ಗೊತ್ತಾಗಿರತ್ತೆ. ಲೈಕ್ ನಾನು ಅಲ್ಲಿಂದ ಇಲ್ಲಿ ಬಂದೆ, ನನ್ನ ಟೀ ಶರ್ಟ್ ಎಲ್ಲ ಫುಲ್ ಒದ್ದೆಯಾಗಿ ಹೋಗಿದೆ. ಬ್ಯಾಕಪ್ಗೆ ಇನ್ಮೇಲೆ ಇನ್ನೊಂದು ಟೀ ಶರ್ಟ್ ಇಟ್ಕೋಬೇಕು, ಇಲ್ದಿದ್ರೆ ಭಾರಿ ಕಷ್ಟ ಆಗುತ್ತೆ. ಇಂಡಿಯಾದಲ್ಲಿರುವ ಹೈಯೆಸ್ಟ್ ಟೆಂಪ್ರೇಚರ್ ಏನಾಗಿರುತ್ತೋ, ಏನು ಜಾಸ್ತಿ ಬಿಸಿಲಿರುತ್ತಲ್ಲ, ಅದು ಇಲ್ಲಿನ ಒಂದು ನಾರ್ಮಲ್ ಡೇನ ಬಿಸಿಲಾಗಿರುತ್ತೆ. ಇವಾಗ 40 ಇದೆ ದುಬೈಯಲ್ಲಿ. ಸೊ ಇವಾಗ ಹೋಗ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ಪೇಯ್ಡ್ ಪ್ರಮೋಷನ್ ಆಗಿರಲ್ಲ, because ಅಲ್ಲಿ ತನಕ ಇನ್ನೂ ಬೆಳೆದಿಲ್ಲ ಪೇಯ್ಡ್ ಪ್ರಮೋಷನ್ ಮಾಡುವಷ್ಟು. ಸೊ ಇದು ನನಗೆ ಬೇಕು, ಎಕ್ಸ್ಪ್ಲೋರ್ ಮಾಡಬೇಕು, ನಮ್ಮ Kannadiga ರ ಅವ್ರ ರೆಸ್ಟೋರೆಂಟ್ ಅಂತ ಹೋಗ್ತಾ ಇರೋದು ನಾನು. ಬನ್ನಿ ಸಿಗೋಣ ಮುಂದೆ ವೀಡಿಯೋದಲ್ಲಿ. ಇವಾಗ ಬಸ್ ತಗೋಬೇಕು ನಾನು. ಸೊ ಇಲ್ಲಿ ವೆಯ್ಟ್ ಮಾಡಿಬಿಟ್ಟು ಬಸ್ಸಿಗೆ ಹೋಗಿ ಸ್ಟೇಡಿಯಂ ಮೆಟ್ರೋ ಹತ್ರ ಹೋಗ್ಬಿಟ್ಟು ಸಿಗ್ತೇನೆ. ಓಕೆ, ಅವ್ರು ನೀವು ಯೂಟ್ಯೂಬರಾ ವ್ಲಾಗರ್ ಅಂತ ಕೇಳಿದಾಗ ನಂಗೆ ಏನು ಹೇಳ್ಬೇಕಂತಲೇ ಗೊತ್ತಾಗಿಲ್ಲ. ಆ ಥರ ಪ್ರೊಫೆಷ್ನಲ್ ಲೆವೆಲ್ಗೆ ಇನ್ನೂ ಬೆಳೆದಿಲ್ಲ. ಬೆಳೆಯೋಣ, ಎಲ್ಲ ಮಾಡೋಣ ತುಂಬ ಚೆನ್ನಾಗಿ. ಇನ್ನೊಂದು ಕ್ರೇಜಿ ಥಿಂಗ್ಸ್ ಏನಂತ ಹೇಳಿದ್ರೆ, because ನಾನಿವಾಗ ಕೂತ್ಕೊಂಡಿರೋದು ಟೆಸ್ಲಾದಲ್ಲಿ. ಇದು ದುಬೈನ ಟ್ಯಾಕ್ಸಿ ಆಗಿರುತ್ತೆ, ಆಯಿತಾ? Because I don't want to waste the time. So because ನಾನಲ್ಲಿ ಆಲ್ರೆಡಿ ಅವ್ರಿಗೆ ಹೇಳಾಗಿದೆ ನಾನು ಒಂದು ಹಾಫ್ ಆನ್ ಅವರಲ್ಲಿ ಇರ್ತೀನಿ ಅಂತ. ಸೊ ಅದಕ್ಕೆ ನಾನು ಇವಾಗ ಟ್ಯಾಕ್ಸಿ ತೊಗೊಂಡು ಹೋಗ್ತಾ ಇದ್ದೀನಿ, ಬಸ್ಸಿಗೆ ವೆಯ್ಟ್ ಮಾಡಿಲ್ಲ. ಈಗ ಒಂದು 5-10 ಮಿನಿಟ್ಸಲ್ಲಿ ನಾನು ಸ್ಟೇಡಿಯಂ ಮೆಟ್ರೋ ಹತ್ರ ಇರ್ತೀನಿ. ಸೊ ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ. ಸೊ ಬನ್ನಿ ಟ್ಯಾಕ್ಸಿ ತೋರಿಸ್ಬಿಡ್ತೀನಿ ಒಂದ್ಸಲ. ಇದು ಇಲ್ಲಿನ taxi. I don't think so ನಂಗೆ ಇವಾಗ ಮೆಟ್ರೋದಲ್ಲಿ ಹೋಗಿದ್ದು ವೀಡಿಯೋ ಮಾಡೋಕ್ಕಾಗುತ್ತೆ ಅಂತ. ಸೊ ನಾನು ಇದೆಲ್ಲ ಕಿಟ್ಟನ್ನೆಲ್ಲ ವಾಪಸ್ ಬ್ಯಾಗಿಗೆ ಹಾಕ್ತೀನಿ. ಅಲ್ಲಿಂದ ಇಳ್ದಾದ್ಮೇಲೆ ಮತ್ತೆ ಕಿಟ್ಟನ್ನು ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ ವೀಡಿಯೋ. ಓಕೆ, ಸೊ ಇವಾಗ ನನಗೆ ಇಲ್ಲಿಂದ ADCB metro ಸ್ಟೇಷನಿಂದ ನಂಗೆ ಆ ರೆಸ್ಟೋರೆಂಟಿಗೆ ಹೇಗೆ ಹೋಗ್ಬೇಕಂತ ಗೊತ್ತಿಲ್ಲ ಅಷ್ಟೇ. ಸೊ ಇವಾಗ ನಾನು ಟ್ಯಾಕ್ಸಿ ತೊಗೊಳ್ತೇನೆ. ನಾನಲ್ಲಿ ADCB metro ಸ್ಟೇಷನಿಂದ ಟ್ಯಾಕ್ಸಿ ತೊಗೊಳ್ಬೇಕಂತ ಇದ್ದೆ, ಆಯಿತಾ? ಬಟ್ ನಂಗೆ ಟ್ಯಾಕ್ಸಿ ಸಿಗಲಿಲ್ಲ. ಸೊ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು 10 ಮಿನಿಟ್ಸ್ ತೋರಿಸ್ತಾ ಇದೆ. ಇಲ್ಲಿ ಮಿಡಲಲ್ಲಿ ಯಾವ್ದಾದ್ರು ಟ್ಯಾಕ್ಸಿ ಸಿಕ್ಕರೆ ನಾನು ಪಕ್ಕ ಟ್ಯಾಕ್ಸಿ ತೊಗೊಂಡೇ ಹೋಗ್ತೀನಿ. ಸಿಗ್ತೀನಿ ಮುಂದೆ ನಿಮಗೆ. ಫೈನಲಿ ಟ್ಯಾಕ್ಸಿ ಸಿಕ್ಕಿದೆ ಗುರು, ಬನ್ನಿ. Mysore Palace restaurant, Mysore Palace restaurant. ನಿಜ ಗುರು, ಇವಾಗ ಎಲ್ಲಾದರೂ ಈ ಟ್ಯಾಕ್ಸಿ ಸಿಗದೇ ಇದ್ದಿದ್ರೆ ನನ್ನ ಕತೆ ಸೈಕ್ ಆಗ್ತಾಯಿತ್ತು. ಸೊ ಫೈನಲಿ ಒಂದು ಟ್ಯಾಕ್ಸಿ ಸಿಕ್ಕಿದ್ರೆ ನಾನು ಇಲ್ಲಿಂದ ಹೋಗ್ತಾ ಇದ್ದೇನೆ. ವಿನೋರ್ಗೆ ಜಸ್ಟ್ ಮೆಸೇಜ್ ಮಾಡಿದಾಗ ವಿನೋರು ಹೇಳಿದ್ದಾರೆ ಸೊ ಬನ್ನಿ ಅಂತ. ಫೈನಲಿ ಟ್ಯಾಕ್ಸಿ ಡ್ರೈವರ್ ನನಗೆ ಇಲ್ಲಿ ಡ್ರಾಪ್ ಮಾಡಿದ್ದಾನೆ. ಸೊ ನಾನಿವಾಗ you can see back side ನಾನಿವಾಗ ಎಕ್ಸಾಕ್ಟ್ಲಿ Mysore palace ಕೆಳಗಡೆ ಇದ್ದೀನಿ. ನಾನಿವಾಗ ಇಲ್ಲಿ ನಿಂತ್ಕೊಂಡಿರೋ ಪ್ಲೇಸಲ್ಲಿ ಸಾವಿರ ಶಾಪ್ಗಳಿವೆ, ಸಾವಿರ ರೆಸ್ಟೋರೆಂಟ್ಗಳಿವೆ. ಬಟ್ ದುಬೈಯಲ್ಲಿ ಇನ್ನೊಂದು ಸೈಕ್ ಏನಂತ ಹೇಳಿದ್ರೆ, ನೀವು ಬ್ಯಾಂಗ್ಳೂರಲ್ಲಿ ಕನ್ನಡ ಬೋರ್ಡ್ ಹಾಕೋಕ್ಕೆ ಮೇಲೆ ಕೆಳಗಡೆ ನೋಡ್ತಾ ಇದ್ದೀರಾ, ಅದು ದುಬೈಯಲ್ಲಿ ನಮ್ಮ ಕನ್ನಡ ಬೋರ್ಡ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೀನಿ. ನೋಡಿದ್ರಲ್ವಾ ಬ್ರ್ಯಾಂಡ್. ನನಗೆ ಈ ವಿನು ಅಣ್ಣ ಮತ್ತು ಕಿರಣ್ ಅಣ್ಣ ಅವ್ರದ್ದು ಖುಷಿ ಆಗೋದೇ ಇದು, because ದುಬೈಯಲ್ಲಿ ಇದ್ಬಿಟ್ಟು ಕನ್ನಡ ಬೋರ್ಡನ್ನು ಇಷ್ಟು ದೊಡ್ಡದಾಗಿ ಹಾಕಿದ್ದೀರಲ್ಲ, ಹ್ಯಾಟ್ಸ್ ಆಫ್ ಟು ದಮ್. ಬನ್ನಿ ಒಳಗಡೆ ಹೋಗೋಣ. ನೋಡಿ ಇಲ್ಲಿ ಈ ಕಡೆ ಕೂಡ ನಿಮಗೆ ಕಾಣಿಸುತ್ತೆ, ಬಟ್ ಯಾವ್ದ್ರಲ್ಲಿ ಕಾಣಿಸ್ತಾ ಇದೆ? ಇಂಗ್ಲೀಷಲ್ಲಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನೋಡಿ ಫಸ್ಟ್ ದೊಡ್ಡದಾಗಿ ಯಾವ್ದು ಕಾಣಿಸ್ತಾ ಇದೆ ನಿಮಗೆ ಅಂತ, Mysore palace. ನಾನು ಇಂಡಿಯಾದಲ್ಲಿರೋ ಮೈಸೂರು ಪ್ಯಾಲೇಸ್ಗೆ ಹೋಗಿಲ್ಲ. ಫಾರ್ the first time ನಾನು ರಾಗಿ ಮುದ್ದೆ ತಿಂದಿರೋದು ದುಬೈಯಲ್ಲಿ. ಕರ್ನಾಟಕದಲ್ಲೇ ಇದ್ದು ನಾನು ಮೈಸೂರು ಪ್ಯಾಲೇಸ್ಗೆ ಇನ್ನೂ ತನಕ ಹೋಗಿಲ್ಲ. ಸೊ ನಾನು ದುಬೈಲಿರೋ ಮೈಸೂರು ಪ್ಯಾಲೇಸ್ಗೆ ಹೋಗ್ತಾ ಇದ್ದೀನಿ. ಕನ್ಫ್ಯೂಸ್ ಆಗಬೇಡಿ, Mysore palace ಅಂತ ಹೇಳಿದ್ರೆ ಇದೊಂದು ಇಲ್ಲಿನ ಒಂದು ಫೇಮಸ್ ರೆಸ್ಟೋರೆಂಟ್ ಆಗಿರುತ್ತೆ. ಸೊ ನಾನು ಈ ರೆಸ್ಟೋರೆಂಟ್ದೇ ವ್ಲಾಗ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, 2,50,000 ಓವರ್ ಸ್ಟೇ ಫೈನ್ ಬಂದಾಗ ನನಗೆ ಹೆಲ್ಪ್ ಮಾಡಲಿಕ್ಕೆ ಮುಂದಾದ ವ್ಯಕ್ತಿಗಳ ಲಿಸ್ಟಲ್ಲಿ ವಿನೋ ಅವರು ಒಬ್ಬರಾಗಿರ್ತಾರೆ. ಇದು ನಮ್ಮ ದುಬೈಲಿರೋ Mysore palace ಆಗಿರುತ್ತೆ. Because ನಾನು ಕರ್ನಾಟಕದವನಾಗಿ ಇನ್ನೂ ತನಕ ನಾನು Mysore palace ಒಳಗಡೆ ಹೋಗಿಲ್ಲ. ಫಾರ್ the first time ನಾನು ದುಬೈಯಲ್ಲಿ ಇದ್ಬಿಟ್ಟು ಮೈಸೂರು ಪ್ಯಾಲೇಸ್ಗೆ ಹೋಗ್ತಾ ಇದ್ದೀನಿ. ಸೊ ನಾನು ಇದೇ ರೆಸ್ಟೋರೆಂಟ್ನ ವ್ಲಾಗ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನನಗೆ ಜಾಬ್ ಇಲ್ಲ ಇದ್ದಾಗ ಓವರ್ ಸ್ಟೇ ಫೈನ್ ಬಂದಾಗ ಆಲ್ಮೋಸ್ಟ್ ಇಂಡಿಯಾದು 2,52,000 ಓವರ್ ಸ್ಟೇ ಫೈನ್ ಬಂದಾಗ ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಮುಂದಾಗಿದ್ದವರು ವಿನು ಅಣ್ಣ.
ಎಲ್ಲ ಏನೋ ಎಷ್ಟೊಂದು ಜನ ಮೆಸೇಜ್ ಮಾಡ್ತಾ ಇರ್ತಾರೆ ಜಾಬಲ್ಲಿ ಅಂದ್ಕೊಂಡು.
ತುಂಬ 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 ಜನ ಮಾಡಿ ನಾನು ಆ್ಯಕ್ಚುಲಿ So ನಾನು ಇವಾಗ ಯಾಕೆ ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಂದು ಆಲ್ಮೋಸ್ಟ್ 10,600 dirham over stay fine ಬಂದೈತೆ ಆಯಿತಾ.
I seen your video. ಓಕೆ, ಅದು ನೋಡಿದ್ದೀನಿ ಅದು.
ಇಂಡಿಯಾದ ಆಲ್ಮೋಸ್ಟ್ 2,50,000. ಆ ಓವರ್ ಸ್ಟೇ ಫೈನ್ ಬಂದಾಗ ಆ ವಿಡಿಯೋ ವಿನೋ ಅಣ್ಣನ ತನಕ ಹೋಗಿದೆ.
ಹೌದು.
ಸೊ ವಿನೋ ಅಣ್ಣ ಆ ವಿಡಿಯೋ ನೋಡಿಬಿಟ್ಟು ಅವ್ರು ನಂಗೆ ಹೆಲ್ಪ್ ಮಾಡ್ತೀನಿ ಅಂತ ಮುಂದಾಗಿದ್ದರು.
ಹೌದಾ?
ಹೌದು. ಸೊ ನಾನು ಅದಕ್ಕೆ ಪರ್ಟಿಕ್ಯುಲರ್ ಆಗಿ ತುಂಬ ರೆಸ್ಟೋರೆಂಟ್ ಇದೆ ಇಲ್ಲಿ. ಸೊ ಇದೇ ಪರ್ಟಿಕ್ಯುಲರ್ ಆಗಿ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವ್ರು ನಂಗೆ ಹೆಲ್ಪ್ ಮಾಡೋಕ್ಕೆ ಮುಂದಾಗಿದ್ದಾರೆ ಅಂತ.
ಹಾಂ ಹಾಂ
ಸೊ ನಂಗೆ ಅವ್ರು ಹೇಳುವಾಗ ನಂಗೆ ಆಲ್ರೆಡಿ ಜಾಬ್ ಆಗಿತ್ತು ಆ್ಯಂಡ್ ಓವರ್ ಸ್ಟೇ ಫೈನ್ ಕೂಡ ಕ್ಲಿಯರ್ ಆಗಿತ್ತು.
ಹಾಂ. Oh, that's I seen this.
Yes,
I just show you.
Yeah,
ನಾನು ಆ್ಯಕ್ಚುಲಿ ಒಬ್ಬ content creator.
ಹಾಂ, okay.
Even I make video.
I think ನಾನು ನಿಮ್ಮ ನೋಡಿದ್ದೀನಿ,
Air ಇಂಡಿಯಾದಾಗಿರ್ಬೋದು.
ನೀವು ರೀಸೆಂಟ್ಲಿ ಬಂದಿರೋದು ಹಾಕಿದ್ದೀರಿ. ಹಾಂ, ಇದನ್ನ ನೋಡಿದ್ದೀನಿ ಬ್ರೋ. ಸೀರಿಯಸ್ಲಿ ಬ್ರೋ, ನಮಸ್ತೆ. ಹಾಂ, ಚೆನ್ನಾಗಿದ್ದೀನಿ ಬ್ರೋ. ನಾನು ಇವತ್ತು ಇಲ್ಲಿ ಮೈಸೂರು ಪ್ಯಾಲೇಸ್ದು ವ್ಲಾಗ್ ಮಾಡೋಣ ಅಂತ ಬಂದಿದ್ದೆ. ಇವ್ರು ನನಗಿಂತ ತುಂಬ ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಬ್ರೋ, ನಂಗೆ ಗೊತ್ತೇ ಇರಲಿಲ್ಲ. ಅದಾದಮೇಲೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ ಈ ಥರ ಈ ಥರದಂತಲ್ಲ. ಆಮೇಲೆ ಇವರು ವೆಯ್ಟ್ ವೆಯ್ಟ್ ನನಗೆ ನನ್ನ ಫ್ರೆಂಡ್ ಕಳಿಸಿದ್ದು ನಿಮ್ಮದು ವೀಡಿಯೋ ಅಂತ ಹೇಳಿದಾಗ ಸೊ ನಾನೇ ಶಾಕ್ ಆಗಿದ್ದು.
ನಮ್ಮ ಮುಖ ತೋರ್ಸಪ್ಪ, ಮುಖ ತೋರ್ಸು.
<laughs> ನಿಮ್ಮ ಮುಖ ತೋರಿಸಿ.
ಇಲ್ಲಿ ನೋಡಿ, ಇಲ್ಲಿ ಬ್ಲಾಗಲ್ಲಿ ರೆಕಾರ್ಡ್ ಆಗ್ತಿದೆ, ಮುಖ ತೋರ್ಸು.
ಇಲ್ಲ, ಅದಾಕಲ್ಲ ಬಿಡಿ.
ಮುಖ ಏನಾದ್ರು ತೋರ್ಸೋ. ಬಂತು ನೋಡಿ, ರಿವೀಲ್ ಆಯ್ತು.
ನಮಸ್ತೆ ಬ್ರೋ, ನಮಸ್ತೆ, ನಮಸ್ಕಾರ.
ನಮಸ್ತೆ ಬ್ರೋ.
ಆರಾಮ್ ತಾನೆ?
ಎಲ್ಲ ಆರಾಮು, ನೀವು?
ಓ ಬಿಂದಾಸ್ ಬ್ರೋ, ಬಿಂದಾಸ್. ಇವರೆಲ್ಲಿರ್ತಾರೆ ಈಗ?
ಮೈಸೂರು ಮೈಸೂರು
ಮೈಸೂರಲ್ಲೇನಾ? ಓಕೆ ಬ್ರೋ, ಬನ್ನಿ ಬನ್ನಿ, ದುಬೈಗೆ ಬನ್ನಿ
ಫುಲ್ಲು ಪ್ಲಾನ್ ಇದೆ ಬರೋದು. ಅವನು ನಿಮ್ ವಿಡಿಯೋ ನೋಡ್ಬಿಟ್ಟು ಹೆದರ್ಕೊಂಡ್ಬಿಟ್ಟ ಅಂತ.
ಯಾವ ಬರೋಣ ಬ್ರೋ.
ಬ್ರೋ. ನನ್ನ ವೀಡಿಯೋ ನೋಡಿ ಎದ್ರುಕೊಂಡ್ರ ಮತ್ತೆ?
ಇಲ್ಲ ಇಲ್ಲ, ಈ ನನ್ ಮಗ ಅವತ್ತಷ್ಟೇ ಹೋಗಿದ್ನಲ್ಲ, ಅದಕ್ಕೆ ಕಳ್ಸಿದ್ದೆ.
ಓ ಹೌದು, ಇವ್ರು ಬಂದಿದ್ದೀರಂತ ಕಳ್ಸಿದ್ದ ನೀವು? ಓ ಹಂಗೆ ಹಂಗೆ.
ನಿಮ್ದು ನೇಟಿವ್ ಯಾವ್ದು?
ನಂದ ಮುರುಡೇಶ್ವರ ಗೊತ್ತಾ ಬ್ರೋ?
ಮುರುಡೇಶ್ವರ ಗೊತ್ತು.
ಹಾಂ, ನಂದು ನೇಟಿವ್ ಮುರುಡೇಶ್ವರ ಬ್ರೋ.
ಲಾಸ್ಟ್ ಇಯರ್ ಯಾವಾಗ್ಲೂ ಹೋಗಿದ್ದೆ, ಹಿಂಗೆಲ್ಲ ಇತ್ತಲ್ಲ.
ಹೌದಾ? ಓ ಹಾಂ, ಎಸ್ ಎಸ್ ಎಸ್. ತೊಂದರೆ ಇಲ್ಲ ಬಿಡಿ, ಅದಷ್ಟು ಕ್ಲಿಯರಾಗಿ ಕಾಣಿಸಲ್ಲ.
ಆ ಥರ ಮೀಟರ್ ಆಫ್ ಆಗೋಯ್ತು ನಿಮ್ಗೆ ಬರಲ್ಲ ಅಂತ.
ನಿಜ.
ಬಟ್ ಇದು ಹೊಸ ಜಾಗ ಅಲ್ವಾ, ಸೊ ಏನು ಮಾಡೋದು ಅಂದ್ಕೊಂಡು ನಾನು ಯೋಚನೆ ಮಾಡಿದೆ. ಬಿಡು, ಒಂದು 1 ಮಂತ್ 2 ಮಂತ್ಸ್ ಆದ್ಮೇಲೆ ನಾನೇ ಮೆಸೇಜ್ ಹಾಕೋಣ ಇನ್ಸ್ಟಾಗ್ರಾಮಲ್ಲಿ.
ಹ್ಞೂ ಹಾಂ, ಸೊ ಅದಾದಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಸೊ ನನ್ನ ವಿಡಿಯೋ ವೈರಲ್ ಆಗಿ ತಾರೇಶ್ ಅವ್ರು ಮೆಸೇಜ್ ಮಾಡಿದ್ರು. ಹಾಂ, ತಾರೆ ಇವತ್ತು ಬೆಳಿಗ್ಗೆ ಬಂದಿದ್ರಾ?
ತಾರೇಶ್ ಬಂದಿದ್ರು ಬೆಳಗ್ಗೆ. ಹಾಂ, ಇಲ್ಲೇ ಬೆಳಗ್ಗೆ
ಹೌದಾ? ಓ ಹೌದಾ?
ಬರ್ತಾರೆ ಜರ ತಾರೇಶ್ ಅವರು.
ನನಗೆ ತಾರೇಶ್ ಅವರು ಮೆಸೇಜ್ ಮಾಡಿದ್ರು ಫಸ್ಟು, ನಿಮ್ಮ ವಿಡಿಯೋ ನಾನು ನೋಡಿದೆ, ಅದಾದಮೇಲೆ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಸೊ CV send ಮಾಡಿ ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ನನಗೆ ಸಾರಿ ವಿನೋ ಅಣ್ಣ ಅವರು ಮೆಸೇಜ್ ಹಾಕಿದ್ದು. ನಾನು ಮೊದಲು ಅವ್ರಿಗೆ ಮೆಸೇಜ್ ಹಾಕಿದ್ದೆ, ಹೆಲೋ ಅಣ್ಣ ಹಿಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಅಲ್ಲ ನಮಸ್ತೆ.
ಅದು ಯಾವಾಗ ಜುಲೈಯಲ್ಲಿ ಹಾಕಿರೋದು.
ಹ್ಞೂ
ಅದಾದಮೇಲೆ ಅವ್ರು ಮೆಸೇಜ್ ಹಾಕಿದ್ರು, hello I saw your video ಹಂಗೆ ಹಿಂಗೆ ಎಲ್ಲ ಅಂತ.
ತುಂಬ ಮೆಸೇಜಸ್ ಬರ್ತಾ ಅವ್ರದ್ದು.
ಅದೇ ಪ್ರಾಬ್ಲಮ್ ಆಗೋದು, ಅವ್ರಿಗೆ ತುಂಬ ಮೆಸೇಜ್ ಬರುತ್ತಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಆಮೇಲೆ ಪಾಸ್ your number ಅಂತ ಹೇಳಿದರು, ನಾನು ಹಾಕಿದ್ದೆ.
ಹ್ಞೂ ಬರ್ತಾರ, ಇನ್ನೊಂದು ಸ್ವಲ್ಪ ಹೊತ್ತು ಬರ್ತಾರೆ.
ಸ್ವಲ್ಪ ಹೊತ್ತಾ?
ಸೊ ಎಲ್ಲದಕ್ಕಿಂತ ಸ್ಪೆಷಾಲಿಟಿ ಏನಂದರೆ, ಇಲ್ಲಿಗೆ ಮಟನ್ ಬರೋದು ಮೈಸೂರಿಂದ ಎಕ್ಸ್ಪೋರ್ಟ್ ಮಾಡಿಸ್ತಾ ಇದ್ದೀವಿ.
ಹ್ಞೂ, ಸೀರಿಯಸ್ಲಿನಾ? ಹಾಂ,
ಸೊ ಅದರಿಂದ ನಿಮಗೆ ಆ ಟೇಸ್ಟ್ ಅಥೆಂಟಿಸಿಟಿ ನಿಮಗೆ ಸಿಗುತ್ತೆ.
I guess Vino ಅಣ್ಣನ.
ಹಾಂ, ಅದೇ ಅವರೇ.
ಓಕೆ, ಸೊ ನಾನು ಹೇಳ್ತಾ ಇರೋರು ಇವಾಗ ಫೈನಲಿ ಬಂದಿದ್ದಾರೆ.
ಬನ್ನಿ, let's go.
Let's go. ನಿಮ್ದು ಇನ್ಸ್ಟಾ ID ಹೇಳ್ಬಿಡಿ.
Who wines ಅಂತ ನಂದು Insta ID.
Okay okay
So you can check it out. ನಾವು ಕಾಂಟೆಂಟ್ಸ್ ಮಾಡ್ತಾ ಇದ್ದೀವಿ.
ಓಕೆ ಅಣ್ಣ ನಮಸ್ತೆ ನಮಸ್ತೆ, ನಮಸ್ಕಾರ.
ಹೇಗಿದೆಯಪ್ಪ?
ತುಂಬ ಚೆನ್ನಾಗಿದ್ದೀನಿ, ನೀವು?
Welcome to Mysore Palace.
ಯಾ
ಹೇಗಿದೆ Mysore palace? ಹೋಗಿದ್ದ, ಊಟ ಮಾಡ್ದ?
ಅಣ್ಣ ಕ್ಲಿಯರ್ ಇಲ್ಲ, ಇವಾಗ ಜಸ್ಟ್ ನಾನು ಬಂದಿರೋದು, ತುಂಬ ಲೇಟ್ ಆಯಿತು ನಾನು ಬಂದಿರೋದು.
ಬಂದೆ. ಹಾಂ
ನನಗೆ ಕ್ರೇಜಿ ಥಿಂಗ್ಸ್ ಏನಂತ ಹೇಳಿದ್ರೆ, ನಾನು ಇಂಡಿಯಾದಲ್ಲಿ ಇದ್ದು ಕರ್ನಾಟಕದಲ್ಲಿ ಇದ್ಬಿಟ್ಟು ಮೈಸೂರು ಪ್ಯಾಲೇಸ್ ಒಳಗಡೆ ಇನ್ನೂ ತನಕ ಹೋಗಿಲ್ಲ.
ಹಾಂ. ಹ್ಞೂ. ಹೌದಾ?
ದುಬೈಲಿ ಇದ್ಬಿಟ್ಟು Mysore palace ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ.
ಖುಷಿ ಆಯಿತು ಕಣಪ್ಪ.
ಇದು ನಂಗೆ ತುಂಬ ಖುಷಿ ಆಗ್ತಾಯಿದೆ ನಿಮ್ಮನ್ನ ಮೀಟ್ ಮಾಡಿರೋದು.
Thank you.
So ನನಗೆ ಫೈನ್ ಅಂತ ಕಷ್ಟ ಬಂದಾಗ ನಂಗೆ ಮೆಸೇಜ್ ಮಾಡಿದ್ರು ಅಲ್ಲಿ ನೀವು. ಸೊ ನಾನು ಅದಕ್ಕೆ ಇವಾಗ ಇಲ್ಲಿದ್ದು ಮಾಡ್ಬೇಕಂತ ಇದ್ದು. ತುಂಬ ರೆಸ್ಟೋರೆಂಟ್ ಸಿಗುತ್ತೆ.
ನಿಂದು ಮೆಸೇಜ್ ಬಂದಿತ್ತು ನನಗೆ, ಆದರೆ ನನಗೆ ಬರೋ ಕೇಳೋ ಹುಡುಗರುಗಳಿಗೆ 10-20 ಸಾವಿರ ಮೆಸೇಜ್ ನಂಗೆ ಹೊಂಟೋಯ್ತದೆ.
ಓಕೆ ಓಕೆ
ಸೊ ಒಂದ್ಸರಿ ಹಿಂಗೆ ನಿಂದು ಯಾವುದೋ ರೀಲ್ ಬರ್ತದೆ ನನಗೆ, ಇವನು ದುಬೈ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿರ್ತಾನೆ.
ಓಕೆ, ಹಾಂ,
ಆವಾಗ ನನಗೆ ಯಾರಪ್ಪ ಇದು ಅಂದ್ಬಿಟ್ಟು ತೆಗೆದ್ಬಿಟ್ಟು ನಾನೇ ಮೆಸೇಜ್ ಮಾಡ್ತೀನಿ. ಸೊ ನನ್ನ ಅಕೌಂಟ್ ಬೇರೆಯವರು ಅಟೆಂಡ್ ಮಾಡೋದು.
ಓಕೆ, ಗೊತ್ತಾಯಿತು, ನನ್ಗೆ ಗೊತ್ತಾಯ್ತು.
10-20 ಸಾವಿರ ಮೆಸೇಜ್ ಬರ್ತದೆ, ನಮ್ಗೆ ಗೊತ್ತೇ ಆಗಲ್ಲ.
ಮೆಸೇಜ್ ಬರ್ತಾ ಇರೋದು.
ಆಮೇಲೆ ಅದಕ್ಕೆ ಬಾ ಅಂತೀನಿ.
ಹಾಂ, ಇನ್ನು 10,000 ಒಂದು ಇನ್ನು ಹೋಗಿರೋದು.
ತಿರ್ಗಾ ಅದಾದ್ಮೇಲೆ ಇನ್ನ ನಿಂದು ಇನ್ನ 10,000 ಹೋದಾಗ ಇವನು ಹಿಂದೆ ಹೊಂಟೋಯ್ತದೆ ನನಗೆ. ID number ನನಗೆ ನಿನ್ನ ಹೆಸರು ಹೊಡೆಯೋದಕ್ಕೆ ಗೊತ್ತಾಗಲ್ಲ.
ಹಾಂ, ಓಕೆ ಓಕೆ, ತೊಂದರೆ ಇಲ್ಲ, ಬನ್ನಿ ಅಣ್ಣ.
ಬರ್ತೀನಿ, ಕಾರ್ ಪಾರ್ಕ್ ಮಾಡಿ ಬರ್ತೀನಿ. ಓಪನ್ ಮಾಡಿ.
ಒಂದು ಒಳ್ಳೆ ಕೊಲಾಬ್ರೇಷನ್ ಬರುತ್ತೆ ಇನ್ಮೇಲೆ ನಮ್ಮ ಕಡೆಯಿಂದನೂ Dubai vlogsಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಮಾಡೋಣ. ಶೋರ್ Sure bro, sure bro.
And you can check it out our my page Poo Vines ಅಂತ, POOVINES. And this guy is a truly inspiring. ಏನಕ್ಕೆ ಅಂದರೆ ಆ ಟೈಮಲ್ಲೂ he didn't give up. I mean, there's no other option. ಇವ್ರಿಗೆ ಮಾಡಲೇಬೇಕಾಗಿರೋ ಪರಿಸ್ಥಿತಿ. ಫೈನ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು, there is no other like option to ಅನ್ನೋದಿಲ್ಲ.
Yes yes yes,
He has only one option, find a job, clear his fines. So somehow he did for ನಿಜವಾಗ್ಲೂ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಏನೋ ಒಂದು ಆಗಿದೆ.
<laughs> ನಿಜ ನಿಜ ಬ್ರೋ.
ಆ್ಯಂಡ್ ನಿಮ್ಮ ಮುರುಡೇಶ್ವರ ಶಿವ ಎಲ್ಲ ದೇವರು ಕೈ ಹಿಡಿದು ಒಂದು ಪಾಯಿಂಟಲ್ಲಿ, ಯಾ, it's ಆಲ್ ಸ್ಟೇಜ್, ನಿಮಗೆ ಒಂದು ಲೈಫ್ ಲೆಸನ್ನ ಕಳಿಸ್ಕೊಡುತ್ತೆ.
ಹಾಂ, ಎಸ್. ಹ್ಞೂ, ಅಷ್ಟೇ.
ಆ್ಯಂಡ್ ಮೇ ಬಿ ಇನ್ future ಒಂದು ಕಾರ್ ತೊಗೊಂಡು ಡೆಫಿನೆಟ್ಲಿ ಬರ್ತೀರಾ ಇನ್ನೊಂದು 1 or 2 ಇಯರಲ್ಲಿ. I am pretty sure of his talent, because this guy is not a normal guy.
Yeah.
He has some good talent. So he'll take care of the vlog right now.
So yes.
Sharan, ಒಂದು ಮಸಾಲೆ ದೋಸೆ ಹಾಕ್ಸು, ಮೈಸೂರು ಮಸಾಲೆ ದೋಸೆ ಸ್ಪೆಷಲ್ಲು, ಮಲ್ಲಿಗೆ ಇಡ್ಲಿ, ನನಗೆ ಮುದ್ದೆ ಮತ್ತು ಮಟನ್ ಚಾಪ್ಸ್ ತಗೋ. ಹಾಂ, ಬೇಗ.
ಪರ್ಟಿಕ್ಯುಲರ್ ಆಗಿ Mysore palace ಯಾಕೆ ಮಾಡ್ಬೇಕಂತಿದ್ರೆ, ಈ ಥರ ಪ್ರಾಬ್ಲಮ್ ಆದಾಗ ನಿಮ್ಗೆ 1000 ಮೆಸೇಜಸ್ ಬರ್ತಾ ಇರುತ್ತೆ. ನೀವು ನನ್ನ ಫೈಂಡ್ ಔಟ್ ಮಾಡಿ ನನ್ನ ನಂಬರ್ ಕೇಳಿಬಿಟ್ಟು ಹೇಳಿದ್ರಲ್ಲ.
ಎಷ್ಟು? Because C, ultimately ನಾನು ಏನಿಲ್ಲ, ನಾನು ಡೆವಲಪಿಂಗ್ ಸ್ಟೇಜಲ್ಲಿ ಇರೋದು. But I saw myself in you that day. ಈ ಥರ ಆಯ್ತೈತೆ, ಈ ಥರ ಲೈಫಲ್ಲಿ ಅಣ್ಣ ಈ ಥರ ಮಾಡ್ತಾವ್ರೆ ಅಂದಾಗ, ಓಕೆಪ್ಪ, ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡೋಣ, ನಮ್ಮ ಕನೆಕ್ಷನ್ ಇರಲಿ.
ಹ್ಞೂ,
ಈಗ ಜನ ನಂಬಲ್ಲ ಒಬ್ಬೊಬ್ಬರು, ವೀಡಿಯೋ ಆಗೈತೆ, ಹಿಂಗಾಯ್ತೆ ನೋಡಿ ಇಲ್ಲಿ 1 ಅವರ್ಗೆ ಇಷ್ಟು ಮೆಸೇಜಸ್ ಬರ್ತದೆ.
ಹೌದು. ಹಾಂ
1 ಅವರ್ಗೆ ಇಲ್ಲಿ ನೋಡಿ, ಇಲ್ಲಿ 1 ಅವರ್ಗೆ ಜನ ನೀನು ರಿಪ್ಲೈ ಮಾಡಲ್ಲ, ರಿಪ್ಲೈ ಮಾಡಲ್ಲ, ರಿಪ್ಲೈ ಮಾಡಲ್ಲ ಅಂತಾರೆ. ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ಹಾಂ
So I open your message, I saw, okay, ನೀ ಮಾಡಿದ್ಯಾ.
ಹ್ಞೂ ಹಾಂ, ನಂಬರ್ ಅಂತ.
ಅವಾಗ ನಾನು ಅಂದೆ, "Okay, send me your number," because at end of the day ನಾನು ಮೇ ಬಿ ಅವಾಗೆಲ್ಲ ಆ ಥರ ವ್ಲಾಗ್ ಮಾಡಲಿಲ್ಲ.
ಹ್ಞೂ
ನಾನು ಓಡೋ ಕುದುರೆಗೆ ಬೆಲೆ ಅಂತಾರೆ ಎಲ್ಲ. ನಾನು ಸ್ವಲ್ಪ ಒಂದು ಲೆವೆಲಿಗೆ ಬಂದ ಮೇಲೆ ಗೊತ್ತಾಗಿತ್ತು.
ಹ್ಞೂ
ನಾನು ಇಲ್ಲಿಗೆ ಬಂದಾಗ ಜೈಲಿಗೆ ಹೋಗಿದ್ದಾಗಲಿ, ನಾನು ರೋಡಲ್ಲಿ ಇದ್ದಿದ್ದಾಗಲಿ, ಅದೆಲ್ಲ ನಾನು ಯಾರಿಗೂ ತೋರಿಸಿಲ್ಲ. ಟ್ರೈ ಮಾಡಪ್ಪ ಶರಣು.
ಎಸ್, ಓಕೆ ಓಕೆ, ಮಾಡ್ತೀನಿ. ಸೊ ಇದು ಇಲ್ಲಿನ ಫೇಮಸ್ ತಾನೆ?
ಮೈಸೂರು ಮಸಾಲೆ ದೋಸೆ, ಮೈಸೂರು ಮಸಾಲೆ ದೋಸೆ, ಮಲ್ಲಿಗೆ ಇಡ್ಲಿ.
ಮೈಸೂರು ಮಸಾಲೆ.
See, if you see, ಮಲ್ಲಿಗೆ ಇಡ್ಲಿ ಅಂತ ಯಾಕಂತೀವಿ ಅಂದರೆ, ಹಿಂಗೆ ಟಚ್ ಮಾಡಿದ್ರೆ it's like butter.
okay.
See, see, it's like butter.
ಒಬ್ಬ S,
So that's why we call it as Mysuru ಮಲ್ಲಿಗೆ ಇಡ್ಲಿ.
ಫಾರ್ the first time ನಾನು ಟ್ರೈ ಮಾಡ್ತಾ ಇರೋದು ಇದು.
ಇದು ಮಾಡ್ತೀಯಪ್ಪ? ನೀನು ತಿಂತೀಯನಂದ್ರು? ಮಸಾಲೆ ಪುರಿ ತಿಂತೀಯಾ?
ಇದು ಮೈಸೂರು ಇಡ್ಲಿ ಅಂತೆ. ಬಾ, ಕ್ರೇಜಿ ಆಗಿದೆ ಇದು ಮಾತ್ರ.
ಓ, ಇದೇನು ಇಷ್ಟೊಂದು ಗಂಟುಗಳು? ನೀರು ಹಾಕಪ್ಪ ಹರೀಶು. ಹೇಗಿದೆ?
ಕ್ರೇಜಿ ಆಗಿದೆ, ಹಿಂಗಾಗಿದೆ.
ನಿಂದು ಯೂಟ್ಯೂಬ್ ಪೇಜೂ ಇದೆಯಾ?
ಹಾಂ, Mr.Nimma Kannadiga ಅಂತ ಯೂಟ್ಯೂಬ್ ಪೇಜ್ ಇದೆ.
ನೈಸ್ ನೈಸ್.
ಇದು ಇನ್ಸ್ಟಾಗ್ರಾಮ್ ನೇಮ್ ಬಂದ್ಬಿಟ್ಟು ಚರಣ್ ರಾಜ್ ಶಂಕರ್ ಅಂತ ಇದೆ.
ಮಾಡಿದವ್ರೇನಾ?
ಅಲ್ಲ ಅಣ್ಣ, he's from Pakistan.
ಮತ್ತೆ C, ನಿಜ ಕಚ್ಚಾಡ್ಕ ಸಾಯೋದಂದ್ರೆ ಅಲ್ಲಿದ್ದೀವಲ್ಲ ನಾವು. ಈಗ ನಾವು ಜಾತಿ ಧರ್ಮ ಎಲ್ಲ ತರಬಾರ್ದು ಅಂತಂತೀವಿ, ಅಲ್ಲಿ ಅವರು ಕಚ್ಚಾಡ್ಕ ಸಾಯ್ತಾರೆ, ಇಲ್ಲಿ ನಾವೆಲ್ಲ ಕರೆಕ್ಟಾಗೇ ಇದ್ದೀವಿ.
ನಿಜ. ನನಗೆ ನನ್ನ ಫೈನ್ ಇವನ್ ಅವರೇ ಕ್ಲಿಯರ್ ಮಾಡಿದ್ದಾರೆ.
ಸಿ, ಅದಕ್ಕೆ
10,650 ದರಮ್ ನನ್ನ ಫೈನ್.
ನೀನು ಇಲ್ಲಿ ಇಷ್ಟು ಬಂದು ಕಷ್ಟಪಟ್ಟು ನಿಂಗೆ ಈ ಥರ ಪಾಕಿಸ್ತಾನದವ್ನ ಹೆಲ್ಪ್ ಮಾಡಿ ಜೀವನ ನೋಡಿರೋನು ಒಂದು ಲೆವೆಲ್ ಜೀವನ ಏನೋ ಒಂದು ನೋಡಿರ್ತೀಯ, ಆಯಿತಾ? ಅದೇ ಥರ ಲೈಫಲ್ಲಿ ಅದೊಂದು ಎನರ್ಜಿ ಇದ್ದು ಒಬ್ಬ ಪರ್ಸನ್ನ ನಾನು ರೀಡ್ ಮಾಡಿದಾಗ, ಸಿ, ನೀನು ಪಕ್ಕ ಕೂತಿದ್ದೀನಾ, ನಮ್ಮ ಜನ ಈಗ ಇದನ್ನ ಮೂಢನಂಬಿಕೆ ಅನ್ಕೋಬೋದು. I can sense the positive energy with you, ಆಯ್ತಾ?
3 ಅಲ್ಲಿ ಹಾಕಿರೋದು ನಾನು.
ನಾನು hello, just saw your video, I can't message, it's too much, I can't see all, pass me your number, because number is convenient. ನಾನೊಂದು ರ್ಯಾಂಡಮ್ ಆಗಿ ವಿಡಿಯೋ ನೋಡ್ತಿರ್ಬೇಕಾರೆ he started explaining ಇನ್ ಈ ಬೈಕಲ್ಲಿ ನಂಗೆ ಕೆಲಸ ಇಲ್ಲ, ನಾನು ಹುಡುಕ್ತಾ ಇದ್ದೀನಿ.
ಹೌದು ಹೌದು.
ನಾವು ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕಾಗಲ್ಲ ಇವನೇ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಜನ ಅಂತಾರೆ, ನೀನು ಕೆಲ್ಸಕ್ಕೆ ಹಾಕತ್ತಾ ಇದೆಯಾ, ದುಬೈ ಬಗ್ಗೆ ಹೇಳ್ತಿದ್ಯಾ, ಇನ್ನೊಂದು ನೀ ಏನು ಕೆಲಸ ಕೊಡ್ತಿದ್ಯಾ, ಬೀಪ್ ಬೀಪ್ ಶಾಟಾ ಸಿಂಗ್ರಿ ಅಂತಾರೆ. ಗುರು, ನೀನು ಎಲ್ಲೋ ಬಂದಿಲ್ದಿರೋ ದೇಶಕ್ಕೆ ಈ ದೇಶ ಹಿಂಗೆ ಇದು ಹಿಂಗೆ ಅಂತ ಹೇಳ್ಕೊಡೋದು ಹೆಲ್ಪೇ.
ನಾನು ಅದ್ರಲ್ಲಿ
ಜನ ಅಂತೂ ಫುಲ್ ಸೈಕ್ ಆಗ್ಬಿಟ್ಟವ್ರೆ. ಇಲ್ಲಿ ನೋಡಿ ನೋಡಿ, ಬೆಣ್ಣೆ ಬೆಣ್ಣೆ ಬಂದಂಗೆ ಬಂದ್ಬಿಡ್ತದೆ.
ಆ್ಯಕ್ಚುಲಿ ನಾನು ಶಾಕ್ ಆಗಿರೋದು ನೀವು ಮೈಸೂರಿಂದ ತರಿಸ್ತಾ ಇದ್ದೀರಂತ ಇವ್ರು ಹೇಳಿದಾಗ.
ಜನಕ್ಕೆ ಏನಾದ್ರು ಬೇಕಲ್ವಪ್ಪ, ಮಟನ್ ಚಾಪ್ ಸಾಕು, ಚೆನ್ನಾಗಿರ್ತದೆ.
ಹಾಂ, ಹೌದಾ? ಅವರು ಹೇಳಿದ್ದು ವಿನು ಅಣ್ಣಂಗೆ ಮೆಸೇಜ್ ಮಾಡಬೇಕಿತ್ತು, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ತಾರೇಶ್ ಅವ್ರಿಗೆ ಮೆಸೇಜ್ ಮಾಡಬೇಕಿತ್ತು, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ.
ನಮ್ಮ ಕೈಲಿ ಏನಾಯ್ತದೆ ಅದು ಡೆಫಿನೆಟ್ಲಿ ಮಾಡೋಣ ಪಾಪ.
ನಾನು ಕಮೆಂಟಲ್ಲಿ ಸಹ ಹಾಕಿದ್ದೀನಿ.
ಹೌದಾ?
ನಾನು ಅವ್ರು ನಂಗೆ ಮೆಸೇಜ್ ಮಾಡಿದ್ದಾರೆ, ಸೊ ಅದೆಲ್ಲ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ. ನೀವು ಮಾಡಿರೋ ಮೆಸೇಜು, ತಾರೇಶ್ ಅವ್ರು ಮಾಡಿರೋ ಮೆಸೇಜು, ಕನ್ನಡ ರಿಲೇಟೆಡ್ ಅವ್ರು ಮಾಡಿರೋ, ಹೌದು, ಎಲ್ಲ ಮೆಸೇಜ್ ಮಾಡಿದ್ರು, ತುಂಬ ಜನ ಮೆಸೇಜ್ ಮಾಡಿದ್ರು.
ತಾರಿನೂ ಮಾಡಿದ್ನಾ? ಸಿ ನೋಡ್ದ, ನಮ್ಮ Kannadiga ರು ಇಲ್ಲೆಲ್ಲ ಹೆಲ್ಪ್ ಮಾಡಕ್ಕೆ ಸ್ವಲ್ಪ ಸೀನಿಯರ್ಗಳು.
ಅದೇ
ಈಗ ಕರ್ನಾಟಕದಲ್ಲಿ ಹೆಂಗೆ ಸೀನಿಯರ್ ಪೊಲಿಟಿಷಿಯನ್ಸ್ ಅವರೇ, ಸ್ವಲ್ಪ ನಾವು ಸೀನಿಯರ್ಗಳಾಗ್ಬಿಟ್ಟಿದ್ದೀವಿ ಈಗ ದುಬೈಯಲ್ಲಿ.
ತುಂಬ thanks, ಸಿಗೋಣ ಮತ್ತು.
ಸಿಗೋಣ. Thank you ಪಾ, thank you, thank you, thank you so much.
ನಾನು ನಿಮ್ಗೆ ಹಾಕ್ತೀನಿ, ಮೆಸೇಜ್ ಹಾಕ್ತೀನಿ. ತುಂಬ thanks, ಸಿಗೋಣ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ. Sir ನಮಸ್ತೆ, ಸಿಗ್ತೇನೆ ನಾನು. ತುಂಬ ತುಂಬ thanks. ನನ್ನ ಹೆಸರು ಚರಣ ಅಂತ. ನಾನು ಇದು ಹಾಕ್ತೇನೆ, ನಿಮಗೆ ಕಳಿಸ್ತೇನೆ, ಅವರಿಗೆ ಲಿಂಕ್ನ ಕಳಿಸಿರ್ತೇನೆ. ಓಕೆ, ತುಂಬ ಸಿಗ್.
ಸರಿ, ಈ ಅವರೇ ಪಾರ್ಟ್ನರು.
ಹೌದಾ, ಇವರೇ ತಾನೇ ಕಿರಣ್ ಅಣ್ಣ ಅಂತ ನೀವು ಹೇಳಿ. ಸಿಗ್ತೇನೆ, ತುಂಬ thanks, ಬಾಯ್. ನಾನು ಬರ್ತೀನಿ. ತುಂಬ ತುಂಬ thanks, because ನನಗೆ ತುಂಬ ಕಷ್ಟದ ಕಾಲದಲ್ಲಿದ್ದಾಗ ನೀವು ಮೆಸೇಜ್ ಮಾಡಿದ್ದು. Because ನಿಮಗೆ 50,000 20 ನಾನು ನೋಡಿದೆ.
Thank you brother. Help ಮಾಡೋಕ್ಕಾಗಲಿಲ್ಲ, but message ಮಾಡಿದ್ದೆ, ಮಾಡವ meet ಮಾಡವ ಅಂತ, ಆಮೇಲೆ ಮರ್ತೇ ಹೋಯ್ತು.
It's okay, it's okay, okay. ತುಂಬ ತುಂಬ thanks. ನಾನು ನೋಡ್ತೇನೆ ಇವಾಗ, ಸಿಗೋಣ ಇನ್ನೊಂದು ಖಂಡಿತ ಸಿಗ್ತೇನೆ.
Thank you, thank you sir. ಸಿಗೋಣ. ಹಾಂ, 100%.
ಓಕೆ, ಬಾಯ್.
ಬಾಯ್ ಬಾಯ್.
ಸೊ ಯಾರಾದರೂ ಕರಾಮದಲ್ಲಿದ್ದರೆ ಈ ಪ್ಲೇಸಿಗೆ ಒಂದ್ಸಲ ಬಂದು ವಿಸಿಟ್ ಮಾಡಬೇಕು ನೀವು Mysore palace ಅಂತ. ಆ್ಯಕ್ಚುಲಿ ದುಬೈಯಲ್ಲಿ, ಅದು ಕರಾಮದಲ್ಲಿ, ಕನ್ನಡದಲ್ಲಿ ನಮ್ಮ ಹೆಸ್ರು, ನಮ್ಮ ಕನ್ನಡದ ಹೆಸರು ನೋಡೋಕ್ಕೆ ತುಂಬ ಖುಷಿಯಾಗಿರುತ್ತೆ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. Mysore palace ಸಖತ್ ಹೋಮಿ ವೈಬ್ ಇದೆ. ಅದಲ್ಲದೆ ವಿನೋದ್ ಅವ್ರನ್ನ ಮೀಟ್ ಮಾಡಿ ಅವ್ರ ಹತ್ರ ಮಾತಾಡಿ ತುಂಬ ಕ್ರೇಜಿ ಅನಿಸ್ತು. ಲೈಕ್ ಹೀಸ್ ಲೈಕ್ ಏನೋ ಒಂಥರ ಮೋಟಿವ್ ಸಿಕ್ಕಿದೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಗಾದರೆ.